ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ಮನಿ ನಾವು ಹಾಕೋ ರೇಟಿಗಳು ಏನೇನು ಮಂಡಿ ರೇಟಿಗೆ ಮಾತಾಡ್ಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟೊಮೆಟೊ ಮಾರ್ಕೆಟ್ ಇವತ್ತಿನ ಬೆಲೆಗೆ ನನಗೆ ಸ್ವಲ್ಪ ಏರುಪೇರಿದೆ ನಾಟಿ ಟಮೊಟೊ ಹದಿನೈದು ಕೆ ಜಿ ಬಕ್ಸು ಕೆನ ಮಂಡಿಯಲ್ಲಿ ತರ್ಡ್ಕೋ ಟೊಮೊಟ ಮಚ್ಚೋ ಗೋಳಿಕಾಯಿದ್ದು ಹದಿನೈದು ಕೆ ಜಿ ಬಾಕ್ಸು ಐವತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಟರ್ಮಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಇದು ವೀಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ಎಲ್ಲ ರೈತ ಬಂದವರಿಗೂ ಶೇರ್ ಮಾಡಿ ನೂರೈವತ್ತು ರೂಪಾಯಿಂದ ರೂಪಾಯಿನಿಂದ ಇನ್ನೂರ ಐವತ್ತು ರೂಪಾಯಿ ಹೋಗಿದೆ ಫಸ್ಟ್ ಕ್ವಾಟರ್ಮಟ ಒಳಗೆ ಶಾಂಬಾರ್ಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಇರೋದು ಇನ್ನೂರೈವತ್ತು ರೂಪಾಯಿಂದ ಮುನ್ನೂರ ಇಪ್ಪತ್ತು ರೂಪಾಯಿ ಮೊದಲ ಟಾಪ್ ರೇಟ ಇದೆ ಭೂಮಿ ಎಲ್ಲ ಮೃದುವಾಗಿದೆ ಎಲ್ಲ ಎರೆಹುಳು ವೈಟ್ ರೂಟ್ಸು ಎಲ್ಲ ಚೆನ್ನಾಗಿ ಪಿಕಪ್ ಆಗಿದೆ ಆದರೆ ಹದಿನಿಡು ದಿನ ತೆಗಿತಾಯಿದ್ರಾ ಸಾ ದಿನ ಬಿಟ್ಟು ದಿನ ಒಂದು ನೂರು ಕೆಜಿ ನೂರ ಹತ್ತು ಕೆ ಜಿ ತೆಗೀತಾಯಿದ್ದೆ ಎಂಬತ್ತು ಕೆ ಜಿ ತೊಂಬತ್ತು ಕೆ ಜಿ ಓಕೆ ಈ ತರ ಡೈಲಿ ಕಳಿಸ್ತಾ ಇದ್ದೀನಿ ಸರ್ ಈ ಸರಿ ಈಗ ಸರಿಯಲ್ಲ ಏನೂ ಒಂದು ಮೂಟೆ ಕೂಡ ಏನು ಬೇರೆ ಏನು ಕೊಟ್ಟಿಲ್ಲ ಬರೀ ವೆಲ್ ಅಲ್ಲೇ ಬೆಳಿತಾಯಿದ್ರು ಹಾಂ ಪ್ಲಾಂಟ್ ವೆಲ್ ಗೊಬ್ಬರ ಜೊತೆ ಇಂಡಿಗ್ಳು ಕೊಟ್ಟಿದ್ವಿ ಅಷ್ಟೇ ಅಷ್ಟು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ಭೂಮಿಗೆ ಏನೇನೂ ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಫರ್ಟಿಲೈಸರ್ ಅನ್ನೋದು ಏನು ಒಂದು ಕೆಜಿ ಕೂಡ ಏನು ಕೊಟ್ಟಿಲ್ಲ ಸೀಟ್ ಸುತ್ತ ತಡ್ಕೊಡೋ ಮಾಡೋ ಮಂಚ ಗುಳಿಕೆ ಇದು ಹದಿನೈದು ಕೆಜಿ ಜಿ ನೂರು ರೂಪಾಯಿಂದ ಇನ್ನೂರು ರೂಪಾಯಿವರ್ಗೋಗಿದೆ ಸೆಕೆಂಡ್ ಕ್ವಾಟಮಟ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ವಿಡಿಯೋನ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿ ಹೋಗಿದೆ ಫಸ್ಟ್ ಕೋಟಮಟ ಒಳ್ಳೆ ಶಾಂಬಲ್ಗೆ ದಪ್ಪ ಮಾಲು ಟಾಪ್ರೇಟಿವ್ ಫೈನ್ ಕ್ವಾಲ್ಟಿ ಅದು ಮುನ್ನೂರ ಐವತ್ತು ರೂಪಾಯಿಂದ ನಾನ್ನೂರ ಐವತ್ತು ರೂಪಾಯಿವರ್ಗೋಗಿದೆ ಇದು ಕೋಲಾರ್ ಟಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗ ಪ್ಲೀಸ್ ಅದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಆಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್